ಭಾಸ್ಕರ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭಾ ವಿಶ್ವಕರ್ಮ. ದಿನಾಂಕ ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರದಂದು ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ತಿಪಟೂರು ಘಟಕದ ವತಿಯಿಂದ ಚಿಣ್ಣರಿಗಾಗಿ ಎರಡು ದಿನಗಳ ಕಾಲ ಪ್ರತಿಭಾ ಕಲರವ ಶಿಬಿರದ ಸಮಾರೋಪ ಸಮಾರಂಭವನ್ನು ತಿಪಟೂರಿನ ಹಾಸನ ವೃತ್ತ, ವಿದ್ಯಾನಗರ, ಅನ್ನಪೂರ್ಣೇಶ್ವರಿ ಬೇಕರಿ ಹಿಂಭಾಗ ಶಿವಣ್ಣ ಬಿಲ್ಡಿಂಗ್ನಲ್ಲಿ ಜರುಗಿತು. ಕೇವಲ ಪಠ್ಯಕ್ಕಷ್ಟೇ ಸೀಮಿತವಾಗದೆ ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಾಗ ಮಾತ್ರ ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಸಾಧ್ಯ ಎಂದು ಸಂಸ್ಥಾಪಕ ಅಧ್ಯಕ್ಷ ಕೊಟ್ರೇಶ್ ಎಸ್ ಉಪ್ಪಾರ್ ಅಭಿಪ್ರಾಯಪಟ್ಟರು. ಅವರು ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ತಿಪಟೂರು ತಾಲೂಕು ಘಟಕದ ವತಿಯಿಂದ ಮಕ್ಕಳಿಗಾಗಿ ಹಮ್ಮಿಕೊಂಡಿದ್ದ ಎರಡು ದಿನಗಳ ಪ್ರತಿಭಾ ಕಲರವದ ಸಮಾರೋಪ ಸಮಾರಂಭದಲ್ಲಿ ಮಾತನಾಡಿ, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಎಲೆಮರೆ ಕಾಯಿಯಂತಹ ಪ್ರತಿಭೆಗಳನ್ನು ಗುರುತಿಸಿ ಸಮಾಜದ ಮುಖ್ಯ ವಾಹಿನಿಗೆ ತರುವ ಕೆಲಸವನ್ನು ನಿರಂತರವಾಗಿ ಮಾಡಿಕೊಂಡು ಬರುತ್ತಿದೆ. ತಿಪಟೂರು ತಾಲೂಕು ಘಟಕದ ಅಧ್ಯಕ್ಷರಾದ ಲತಾಮಣಿಯವರ ಕ್ರಿಯಾಶೀಲತೆಯಿಂದ ವಚನ ಗಾಯನ, ವಚನ ನೃತ್ಯ, ಕಾವ್ಯ ಕಲರವ, ಆರೋಗ್ಯ ಜಾಗೃತಿ, ಶೈಕ್ಷಣಿಕ ಕಾರ್ಯಾಗಾರ, ವಿಚಾರ ಸಂಕಿರಣ, ಉಪನ್ಯಾಸ ಕಾರ್ಯಕ್ರಮ ಸೇರಿದಂತೆ ಉತ್ತಮೋತ್ತಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿದೆ. ಪ್ರತಿಭಾ ಕಲರವ ಶಿಬಿರ ಚಿಣ್ಣರಿಗೆ ವರದಾನವಾಗಿದೆ. ಸ್ಥಳೀಯ ಘಟಕದ ಎಲ್ಲ ಕಾರ್ಯಕ್ರಮಗಳಿಗೆ ಒತ್ತಾಸೆಯಾಗಿ ನಿಂತು ಬೆನ್ನು ತಟ್ಟುವ ಕಾರ್ಯಕ್ರಮವನ್ನು ಇಲ್ಲಿನ ಮಾಧ್ಯಮ ಬಂಧುಗಳು ನಿರಂತರವಾಗಿ ಮಾಡುತ್ತಾ ಬಂದಿದ್ದಾರೆ. ವೇದಿಕೆ ಅವರಿಗೆಲ್ಲ ಋಣಿಯಾಗಿರುತ್ತದೆ ಎಂದರು. ತಿಪಟೂರು ಘಟಕದ ತಾಲೂಕು ಅಧ್ಯಕ್ಷರಾದ ಲತಾಮಣಿ ಎಂಕೆ ತುರುವೇಕೆರೆಯವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿ, ಕೇಂದ್ರ ಸಮಿತಿಯ ಸಲಹೆ ಹಾಗೂ ನಿರ್ದೇಶನದಂತೆ ಎರಡು ದಿನಗಳ ಕಾಲ ಮಕ್ಕಳಿಗೆ ಯೋಗ, ಧ್ಯಾನ, ವ್ಯಾಯಾಮ, ಚಿತ್ರಕಲೆ, ಕ್ರೀಡೆ, ನಾಟಕ, ಅಭಿನಯ, ಕಲಕುಶಲ, ದೇಶಭಕ್ತಿ ಗೀತೆ, ಭಾವಗೀತೆ, ವಚನ ಗಾಯನ, ಭಾಷಾ ಕೌಶಲ, ಬರಹ ಕೌಶಲ, ರಸಪ್ರಶ್ನೆ, ಚರ್ಚಾ ಸ್ಪರ್ಧೆ, ಹೊರ ಸಂಚಾರ ಹೀಗೆ ಅನೇಕ ಮೌಲಿಕ ಅಂಶಗಳನ್ನು ಕಲಿಸಿಕೊಡಲಾಗಿದೆ. ಸ್ಥಳೀಯವಾಗಿ ಭಾಸ್ಕರ್ ಸರ್ ಹಾಗೂ ಸುಬೇದಾರ್ ಚಂದ್ರಶೇಖರಪ್ಪನವರ ಸಹಕಾರದಲ್ಲಿ ಮತ್ತು ಪತ್ರಿಕಾ ಮಾಧ್ಯಮದವರ ಸಹಕಾರದೊಂದಿಗೆ ಅನೇಕ ಮೌಲ್ಯಯುತ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಸಹೋದರಿಯರಾದ ಗಿರಿಜಾ ನಿರ್ವಾಣಿ ಹಾಗೂ ಹಸೀನಾ ಎಚ್ ಕೆ ರವರುಗಳು ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿ ನಮ್ಮ ಮಕ್ಕಳಿಗೆ ಎರಡು ದಿನಗಳ ಕಾಲ ಉತ್ತಮೋತ್ತಮ ಚಟುವಟಿಕೆಗಳನ್ನು ಮಾಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಅರ್ಥಪೂರ್ಣವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತೇವೆ ಎಂದರು. ಭಾಸ್ಕರ್ ಪತ್ರಿಕೆಯ ಸಂಪಾದಕರಾದ ಡಾಕ್ಟರ್ ಭಾಸ್ಕರ್ ಅವರು ಮುಖ್ಯ ಅತಿಥಿಯಾಗಿ ಮಾತನಾಡಿ, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ನಮ್ಮ ತಾಲೂಕಿನಲ್ಲಿ ಉದ್ಘಾಟನೆಗೊಂಡಾಗಿನಿಂದಲೂ ಸತತವಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿದೆ. ವೇದಿಕೆಯ ಜೊತೆ ನಾವು ಸದಾ ಇರುತ್ತೇವೆ. ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆಯ ಸತ್ಕಾರ್ಯಗಳನ್ನು ವೇದಿಕೆ ಮಾಡುತ್ತಾ ಸಾಗಲಿ, ನಮ್ಮ ಬೆಂಬಲ ಸದಾ ಇರುತ್ತದೆ ಎಂದರು. ಭಾಸ್ಕರ್ ಟಿವಿಯ ವರದಿಗಾರ್ತಿ ಶುಭಾ ವಿಶ್ವಕರ್ಮ ಭಾಸ್ಕರ್ ಪತ್ರಿಕೆಯ ವತಿಯಿಂದ ಶಿಬಿರದ ಎಲ್ಲಾ ಮಕ್ಕಳಿಗೂ ಲೇಖನಿ ಹಾಗೂ ಸಿಹಿ ವಿತರಣೆ ಮಾಡಿದರು. ವೇದಿಕೆಯಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾದ ಹಾಸನದ ಸಾಹಿತಿ, ಯೋಗ ಶಿಕ್ಷಕಿ ಗಿರಿಜಾ ನಿರ್ವಾಣಿಯವರನ್ನು ಹಾಗೂ ಬೆಂಗಳೂರಿನ ಬಸವ ಟಿವಿ ಪ್ರವಚನಕಾರ್ತಿಯಾದ ಡಾಕ್ಟರ್ ಎಚ್ ಕೆ ಹಸೀನಾರವರುಗಳನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಶಿಬಿರದಲ್ಲಿ ಭಾಗಿಯಾದ ಎಲ್ಲ ಮಕ್ಕಳಿಗೂ ಪ್ರಮಾಣ ಪತ್ರಗಳನ್ನು ವಿತರಿಸಲಾಯಿತು. ಈ ಮಾಧ್ಯಮ ವರದಿಗಾರ ಮಂಜುನಾಥ್, ಶುಭಾ ವಿಶ್ವಕರ್ಮ ಸೇರಿದಂತೆ ಪೋಷಕರು ಹಾಜರಿದ್ದರು. ಕುಸುಮ ಕೆಜೆ ಕಾರ್ಯಕ್ರಮ ನಿರ್ವಹಿಸಿದರು. ಕುಮಾರಿ ತೇಜಶ್ರೀ ಎಸ್ ನಿರೂಪಿಸಿದರು. ಕುಮಾರಿ ಧನ್ಯತಾ ಎಂಎಲ್ ಪ್ರಾರ್ಥಿಸಿದರು. ಹಿತಸ್ಮೃತಿ ಬಿ ರಾಜ್ ವಂದಿಸಿದರು. ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು.
ಚೆನ್ನಾಗಿದೆ ಹೇಳಿ.
ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ, ಬಹಳ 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 ಚೆನ್ನಾಗಿದೆ.
ಬಹಳ ಬಹಳ ಗುಡ್. ಹ್ಮ್ ಇದೆ ಒಂದು
ಸಮಾರೋಪ ನುಡಿಗಳ ಸಮಾರೋಪ ನುಡಿಗಳನ್ನಾಡಿದ ಕೊಟ್ರೆ ಸರ್ಗೆ ಧನ್ಯವಾದಗಳು. ಇದೀಗ ಭಾಸ್ಕರ್ ಸರ್ ರಿಂದ ಮಕ್ಕಳಿಗೆ ಕಿರು ಕಾಣಿಕೆ ಹಾಗೂ ಶುಭ ಹಾರೈಕೆ.
ಮಾತೆ.
ನಾವೇನು ಮಾತಾಡೋಕ್ಕಾಗಲ್ಲ.
ಬಹಳ ಖುಷಿ ಆಯ್ತು ಸರಿ ನೋಡಿ.
ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಬೆಂಗಳೂರು ಹಾಗೂ ನಮ್ಮ ಕಲ್ಪತರು ನಾಡಿನ ತಿಪಟೂರು ಘಟಕದ ಪ್ರತಿಭಾ ಕಲಾವಾರವನ್ನು ಎರಡು ದಿನಗಳಿಂದ ಶನಿವಾರ ಭಾನುವಾರ ಶಾ ಪುಟಾಣಿ ಮಕ್ಕಳಿಗೆ ನಮ್ಮ ಉನ್ನತ ಲತಾ ಮೇಡಮ್ ಅವರು, ಅನಿಶಾ ಅವರು, ಗಿರಿಜಾ ಯೋಗ ಶಿಕ್ಷಕಿಯವರು ಹಾಸನಿಂದ, ಶಿವಮೊಗ್ಗದಿಂದ ಇದೆಲ್ಲ ಬಂದು ಈ ಪುಟಾಣಿ ಮಕ್ಕಳಿಗೆ ನಮ್ಮ ತಿಪಟೂರು ಘಟಕಕ್ಕೆ ಬಂದು ತರಬೇತಿ ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದ ತಿಳಿಸ್ತಾ ಈ ಕಾರ್ಯಕ್ರಮನ ರೂವಾರಿಗಳಾದ ಲತಾಮಣಿಯವರು ಏನೇ ಆಗಲಿ ನಾನು ಭಾನುವಾರ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಅಂದಿದ್ದೀವಿ. ಎಷ್ಟೇ ಜನ ಬರ್ರಿ, ಇವರು ಗುರುಗಳು ಹೇಳ್ದಂಗೆ ನಾವು ಜನಸಂಖ್ಯೆ ಇದು ಸಂಖ್ಯೆ ಬಲ ಬೇಡ, ಎಷ್ಟು ಜನ ಬರ್ತೀವಿ ಅಷ್ಟೇ ಕಾರ್ಯಕ್ರಮ ಅಚ್ಚುಕಟ್ಟಾಗಿರಬೇಕು ಅಂತ ಪುಟಾಣಿ ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ನಮ್ಮ ಕಾರ್ಯಕ್ರಮ ಪುಟಾಣಿ ಮಕ್ಕಳಿಂದಲೇ ಪ್ರಾರಂಭಕ್ಕೂ ಸ್ವಾಗತ ಮಾಡಿದ್ರು, ಒಳ್ಳೆ ಸ್ವಾಗತ ಮಾಡಿದ್ದಾರೆ. ಮತ್ತು ನೀ ಇದು ಪ್ರಾರ್ಥನೆ ಮಾಡಿದ್ದು, ನಿರೂಪಣೆ ಮಾಡಿದ್ದು ಎಲ್ಲ ಈಗ ನೀವೇ ಕಲ್ತ್ಕೊಂಡಿದ್ರಿಂದ ಅವ್ರಿಗೆ ಧೈರ್ಯ ಬರುತ್ತೆ. ನೀವು ನಮಗೆ ಮಾತಾಡೋಕ್ಕೆ ಬರಲ್ಲ, ನಮ್ಗೆ ಐವತ್ತೆಂಟು ವರ್ಷ ಆಗೋಗಿದೆ, ಮಾತಾಡೋಕ್ಕೆ ಬರಲ್ಲ, ಬರೀತೀವಿ. ಹಾಗೆ ನೀವು ಬರೀಬೇಕು, ಮಾತಾಡಲೇಬೇಕು. ಹಂಗೆ ಈಗಿಂದ ನೀವು ಕಲ್ತ್ಕೊಂಡ್ರೆ ನಿಮಗೆ ಧೈರ್ಯ ಬರುತ್ತೆ. ಗುರುಗಳು ಹೇಳ್ದಂಗೆ ಎಲ್ಲ ತರಬೇತಿನೇ ಯೋಗ ಶಿಕ್ಷಕರು, ಈಗ ಯೋಗ ಶಿಕ್ಷಕರಂದ್ರೆ ಏನೂ ಗೊತ್ತಾಗೋದೇ ಇಲ್ಲ. ಆದರೆ ಯೋಗ ಶಿಕ್ಷಕರನ್ನ ಈಗಲಿಂದಲೇ ತರಬೇತಿ ಕೊಟ್ಟದ್ರಿಂದ ಅವರಿಗೆ ಧನ್ಯವಾದಗಳು ತಿಳಿಸ್ತಾ, ಈ ಕಾರ್ಯಕ್ರಮ ಲತಾಮಣಿಯವರು ಎಷ್ಟೇ ಕಾರ್ಯಕ್ರಮ ಇದು ಇನ್ನೂ ಮಾಡ್ಬೋದಾಗಿತ್ತು. ನಾನು ಹೇಳಿದ್ದೆ, ಸಂಜೆ ಆದರೆ ಒಂದು ಏಳು ಗಂಟೆಯಿಂದ ಕಾರ್ಯಕ್ರಮ ಮಾಡಿ ಇನ್ನೂ ಹೆಚ್ಚು ಇದಾಗುತ್ತೆ ಅಂತ. ಆದರೆ ಅವರು ಬೇಗ ಮುಗಿಸಿದ್ದಾರೆ. ಆದರೆ ಇದು ಶಾಲಾ ಮಕ್ಕಳು ಇರಲ್ಲ, ಎಲ್ಲ ರಜಕ್ಕೆ ಹೋಗಿರೋದ್ರಿಂದ ಇದು ಇದೇನು ಮಾಡೋಕ್ಕಾಗಲ್ಲ. ಇನ್ನು ಮುಂದಿನ ಸಾರಿ ಒಳ್ಳೆಯ ಇದನ್ನು ಮಾಡ್ಕೊಂಡು ಇದು ಒಂದು ಎರಡು ದಿನ ಪ್ರಚಾರ ಇರಬೇಕು.
ನೆಕ್ಸ್ಟ್ ಒಳ್ಳೆ ಟೈಮ್ ಮಾಡ್ಕೊಂಡು ಮೀಟ್ ಮಾಡೋಣ. ಹೌದು.
ಈಗ ಬರ್ತಾ ಇದ್ದೀವಿ, ಈಗ ಪಾಪ ನೀವು ಮೈಸೂರು ಶಿವಮೊಗ್ಗದಿಂದ ಬಂದು ಇವರು ಗುರುಗಳು ಅಂತೂ ಈ ಕಾರ್ಯಕ್ರಮನ ಹೆಂಗೆ ಮಾಡ್ತೀವಿ ಅವ್ರು ನೋಡೋಕೆ ಬಂದಿದ್ದಾರೆ. ಹೇಳಿ ಹೇಳ್ದಂಗೆ ನೀವೇನೇ ಬರೆದಿದ್ರಿ ಇಲ್ಲ ಅದಕ್ಕೆ ಚೆಕ್ ಮಾಡೋಕೆ ಬಂದಿದ್ದಾರೆ. ಅದನ್ನು ನೀವು ಕ್ಲೀನಾಗಿ ಕಲ್ತು ಬರೀಬೇಕು ಅಂತ ನಾನು ಹೇಳ್ತಾ, ಈ ಕಾರ್ಯಕ್ರಮ ದೂರದಿಂದ ಬಂದು ಈ ಕಾರ್ಯಕ್ರಮ ಮಾಡಿಕೊಂಡಕ್ಕೆ ನಮ್ಮ ತಿಪಟೂರು ಘಟಕದಿಂದ ನಾವು ಧನ್ಯವಾದ ತಿಳಿಸ್ತೀವಿ. ನಮ್ಮ ಡಾಕ್ಟ್ರು ಎಲೆ ಶಿಲ್ಪ ಅವರು ಬರಬೇಕಾಗಿತ್ತು, ಅವ್ರು ಬಂದಿದ್ದರೆ ಒಳ್ಳೆಯ ಭಾಷಣ ಮಾಡೋರು, ನಿಮಗೆಲ್ಲ ಆರೋಗ್ಯದ ಬಗ್ಗೆ ತಿಳುವಳಿಕೆ ನೀಡೋರು. ಆದರೆ ಶಿಕ್ಷಕರು ಬಂದಿದ್ದಾರೆ, ಯೋಗ ಶಿಕ್ಷಕರಿದ್ದಾರೆ, ನಮ್ಮ ಮೇಡಮ್ ಇದ್ದಾರೆ. ಅವರೆಲ್ಲ ತಿಳ್ಕೊಂಡು ನೀವು ಮುಂದಿನ ಕಾರ್ಯಕ್ರಮನ ರೂಪಿಸ್ಕೊಳ್ತಾ ನಾನು ಒಂದು ಇದೆ ಸಿಹಿ ನೆನಪನ್ನ ಪೆನ್ನು ಚಾಕ್ಲೇಟನ್ನು ವಿತರಣೆ ಮಾಡಿ ಕೊಡಿ ಕೊಡಿ.
ಮಗು ವೆರಿ ಬ್ಯೂಟಿಫುಲ್, ವೆರಿ ಬ್ಯೂಟಿಫುಲ್. ಹಾಂ, ಕ್ಲಾಪ್.
Very beautiful, very beautiful, very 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 beautiful.
बहुत अच्छा है. ಆಮೇಲೆ ಪೆನ್ನೆಲ್ಲ ಇಸ್ಕೊಂಡಾದ್ಮೇಲೆ, ಆಮೇಲೆ ಹಾಕಿ. ಇಸ್ಕೊಂಡು ಹಾಕಿ. ಚೆನ್ನಾಗಿದೆ ಸ್ವೀಟು ಪೆನ್ನು ಅಂತ.
ಹೇಳು ಹೇಳಿ, ಅಲ್ಲೇ ನಿಂತ್ಕೊಳ್ಳಿ. ಫೋಟೋಗೆ ಬರಬೇಕು, ಅಲ್ಲಿ ಅಲ್ಲಿ ಫೋಟೋ ಬರುತ್ತೆ, ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ. ಹಾಂ, ಜೋರಾಗಿ ಹೇಳು.
ಧನ್ಯವಾದಗಳು ಸರ್. ಈ ಕಾರ್ಯಕ್ರಮ ಈಗ
ಈಗ ವೆರಿ ಇದು ನಾನು ಬಹುತು ಅಚ್ಚ
ತಳಪ್ಪ ನಿನ್
ಅಭಿನಂದನಾ ಪತ್ರ ವಿತರಣೆ.
ಹಾ.
ಅಲ್ಲಿ ಕೂತ್ಕೊಳ್ಳಿ. ಈಗ ಸರ್ ಕರೀತಾರೆ, ಅವ್ರು ಬಂದು ತಗೊಂಡು ಹಂಗೆ ಇಲ್ಲ ಲೈನಲ್ಲಿ ಕೂತ್ಕೊಂಡ್ಬಿಡಿ ಹಂಗೆ ಒಂದು
ಇರು ಇರು ಕೊಟ್ಟರು, ಹಾಂ, ಮೊದಲೇ ಕೊಟ್ಟರು,
ಯಾರಿದ್ದಾರೆ?
ಎಲ್ಲರಿಗೂ ಕೊಟ್ಬಿಡಿ. ಅದಲ್ಲ ಎಲ್ಲಿ
ಅಲ್ಲಿ ಒಳಗೆ
ಸಿಗ್ತಾ ಇಲ್ಲ.
ಮತ್ತೆ
ಎಲ್ಲರಿಗೆ ಸಿಕ್ತ ಮಕ್ಕಳೇ?
ಹ್ಮ್, ಸರಿನಾ? ಕುಸ್ಮಿತಾ ಬನ್ನಿ.
ಬೈಬೇಕು.
ನಿಂತ್ಕೊಳ್ಳಿ.
ಮದ
ಅಧ್ಯಕ್ಷ
ಅಧ್ಯಕ್ಷತೆಯನ್ನು ವಹಿಸಿರುವ ಲತಾಮಣಿ ಎಂ ಕೆ ತುರುವೇಕೆರೆ ಅವರಿಗೆ ಅವರಿಂದ ಅಧ್ಯಕ್ಷ ನುಡಿ.
ಅವರಿಂದ ಈಗ ಅರ್ಧ ದಿನದ ನಂತರ. ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಮಕ್ಕಳೇ, ಪ್ರತಿಭಾ ಕಲರವ ಅಂತ ನಾವು ಏನ್ ಕಾರ್ಯಕ್ರಮನ ಮಾಡಿದ್ವಿ, ಆ ಕಾರ್ಯಕ್ರಮ ನಿಮಗೆ ಸಿಗಬೇಕು ಅನ್ನೋ ಅನ್ನೋದಕ್ಕೆ ಕಾರಣ ನಮ್ಮ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ. ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ರಿಜಿಸ್ಟರ್ಡ್ ಬೆಂಗಳೂರು, ಆ ಒಂದು ವತಿಯಿಂದ ಪ್ರತಿಯೊಂದು ತಾಲೂಕು ಜಿಲ್ಲಾವಾರು ಘಟಕಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಅದರಲ್ಲಿ ತಿಪಟೂರು ತಾಲೂಕು ಘಟಕದಲ್ಲಿ ಮಕ್ಕಳಿಗೆ ಒಂದು ಅನುಕೂಲವಾಗುವಂತಹ ಮತ್ತೆ ಅವರ ಬೇಸಿಗೆ ರಜಾ ಸದ್ವಿನಿಯೋಗ ಆಗ್ಲಿ ಅಂತ ಒಂದು ನಿಟ್ಟಿನಲ್ಲಿ ನಾವು ಈ ಪ್ರತಿಭಾ ಕಲರವ ಅನ್ನುವಂಥ ಕಾರ್ಯಕ್ರಮವನ್ನ ಏರ್ಪಡಿಸಿದ್ವಿ. ಆ ಕಾರ್ಯಕ್ರಮ ಹೀಗೆ ಮೂಡಿ ಬರಬೇಕು, ಈ ರೀತಿಯ ಚಟುವಟಿಕೆಗಳನ್ನ ಅಳವಡಿಸ್ಕೊಳ್ಬೇಕು, ಅವ್ರ ಮಕ್ಕಳ ಮಕ್ಕಳಿಗೆ ಮಕ್ಕಳಾಗಿ ಹೇಗೆ ಕಲಿಸ್ಬೇಕು ಅನ್ನೋದ್ರ ಮಾರ್ಗದರ್ಶನ ನೀಡಿದಂತಹ ಶ್ರೀಯುತ ಕೊಟ್ರೇಶ್ ಸರ್ ಇರ್ಬೋದು, ಹಾಗೆ ಅವರ ಮಾರ್ಗದರ್ಶನದಲ್ಲಿ ನಮ್ಮೆಲ್ರಿಗೂ ಬಂದು ಯೋಗಾಸನ ಹೇಳ್ಕೊಟ್ಟು ಮತ್ತೆ ನಿಮ್ಗೆಲ್ಲ ಚಿತ್ರಕಲೆ ಹೇಳ್ಕೊಟ್ಟಂತ ಗಿರಿಜಾ ಮೇಡಮ್ ಅವ್ರು ಇರ್ಬೋದು, ಮತ್ತೆ ಹಾಡುಗಳು ವಚನ ಗಾಯನ ಹೇಳ್ಕೊಟ್ಟಂತ ಹಸೀನಾ ಮೇಡಮ್ ಇರ್ಬೋದು, ಮತ್ತೆ ಈ ಕಾರ್ಯಕ್ರಮ ಈ ತಿಪಟೂರು ಘಟಕದಲ್ಲಿ ಇಷ್ಟು ಚೆನ್ನಾಗಿ ನಡೆಯೋದಕ್ಕೆ ಕಾರಣ ನಮ್ಮ ಭಾಸ್ಕರ್ ಸರ್ ಅವರು. ಅವರು ಪ್ರತಿ ಕಾರ್ಯಕ್ರಮದಲ್ಲೂ ನಮ್ಗೆ ಸಹಕಾರವನ್ನ ಕೊಡ್ತಾ ಬಂದಿದ್ದಾರೆ. ಏನೇ ಕಾರ್ಯಕ್ರಮ ಮಾಡ್ಲಿ ನಿಮ್ ಜೊತೆಗೆ ನಾವಿರ್ತೀವಿ, ಧೈರ್ಯವಾಗಿ ನೀವು ಕಾರ್ಯಕ್ರಮ ಮಾಡಿ ಅನ್ನೋ ಭರವಸೆನ ಮೊದಲನೇ ಕಾರ್ಯಕ್ರಮದಲ್ಲೇ ಕೊಟ್ಟಿದ್ದಾರೆ. ಹಾಗಾಗಿ ನಾವ್ ಇವತ್ತು ಕೂಡ ಅವರ ಒಪ್ಪಿಗೆ ಇಲ್ದೇನೆ ಇನ್ವಿಟೇಷನ್ಗೆ ಹೆಸರು ಹಾಕಿಸ್ಬಿಟ್ಟು ಸರ್ ಬಂದ್ಬಿಡ್ಬೇಕು ಅಂತ ಹೇಳ್ತೀವಿ. ಅಷ್ಟು ಸ್ವಾತಂತ್ರ್ಯವನ್ನ ಕೊಟ್ಟಿದ್ದಾರೆ ನಮ್ಗೆ. ಆ ಒಂದು ಸ್ವತಂತ್ರ ಆ ಇದೇ ರೀತಿ ಸದ್ವಿನಿಯೋಗ ಆಗ್ತಾ ಇರ್ಲಿ ಅಂತ ಅವ್ರನ್ನ ಕೇಳ್ಕೊತೀನಿ. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನಮ್ಗೆ ಒತ್ತಾಸೆಯಾಗಿರ್ಲಿ. ಹಾಗೆ ಈ ವೇದಿಕೆಯನ್ನ ಅಲಂಕರಿಸಿರುವಂತಹ ಎಲ್ಲ ವೇದಿಕಾಲಂಕೃತರ ಸಹಕಾರ, ಸಹಾಯ, ಮಾರ್ಗದರ್ಶನ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಇರ್ಲಿ. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಪ್ರತಿಯೊಬ್ಬರಿಗೂ ಏನಾದ್ರೂ ಒಂದು ಒಳ್ಳೆ ಅಂಶವನ್ನ ಕಲಿಯೋಕೆ ಸಹಕಾರಿಯಾಗ್ಲಿ ಅಂತ ನಾನು ಆಶಿಸ್ತೀನಿ. ಕಾ ಈ ಈಗಾಗ್ಲೇ ನಿಮ್ಮ ಪೇರೆಂಟ್ಸ್ ಎಲ್ಲ ಬಂದು ಕಾಯ್ತಾ ಇರೋದ್ರಿಂದ ನಾನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ಆ, ಮಾಧ್ಯಮ ಮಿತ್ರರು ಏನಿದ್ದಾರೆ, ಶುಭಾ ವಿಶ್ವಕರ್ಮ ಅವರಾಗಿರ್ಬೋದು, ಆ, ಮಂಜುನಾಥ್ ಸರ್ ಆಗಿರ್ಬೋದು, ಅವರೆಲ್ಲರ ಸಹಕಾರ ನಮ್ಗೆ ಪ್ರತಿ ಕಾರ್ಯಕ್ರಮದಲ್ಲೂ ಇರ್ಲಿ. ನಾವೆಲ್ಲರೂ ಒಂದು ಒಗ್ಗಟ್ಟಾಗಿದ್ಕೊಂಡು ಕಾರ್ಯಕ್ರಮಗಳನ್ನ ಮಾಡ್ತಾ ಹೋಗೋಣ. ಸಾಹಿತ್ಯದ ತೇರನ್ನ ಎಳಿಲಿಕ್ಕೆ ನಮ್ಮೆಲ್ಲರ ಕೈ ಜೊತೆಗೂಡ್ಲಿ ಅಂತ ಹೇಳ್ತಾ, ಆ, ನಿಮ್ಮೆಲ್ರಿಗೂ ಕೂಡ ಈ ಕಾರ್ಯಕ್ರಮ ಆ, ಸದ್ವಿನಿಯೋಗ ಮತ್ತೆ ಒಂದು ಏನು ಉಪಯೋಗ ಆಗಿದೆ ಅಂತ ನಾನು ಅನ್ಕೋತೀನಿ. ಎಲ್ರಿಗೂ ಈ ಕಾರ್ಯಕ್ರಮ ಇಷ್ಟ ಆಗಿದೆಯಾ ನಿಮ್ಗೆ? ಪ್ರತಿಭಾ ಕಲರವ ಎರಡೇ ದಿನಕ್ಕೆ ಮುಗಿತಾ ಇರೋದು ಎಷ್ಟು ಜನಕ್ಕೆ ತುಂಬಾ ಖುಷಿ ಇದೆ? ಎರಡೇ ದಿನ ಸಾಕಾ? ಇನ್ನು ಬೇಕಿತ್ತ ಸಾಕಿತ್ತ?
ಇನ್ನು ಬೇಕಿತ್ತಾ? ಇನ್ನು ಬೇಕಿತ್ತು ಅಂದ್ರೆ ನೆಕ್ಸ್ಟ್ ಸಮ್ಮರ್ ಹಾಲಿಡೇಸ್ನಷ್ಟರಲ್ಲಿ ನಾವು ಇನ್ನೂ ಚೆನ್ನಾಗಿ ಪ್ಲಾನ್ ಮಾಡಿಕೊಂಡು ತುಂಬ ದಿನ ಈ ಕ್ಯಾಂಪ್ನ ಮಾಡೋ ಥರ ನಾವು ಪ್ಲಾನ್ ಮಾಡೋಣ, ಆಯ್ತಾ? ಅವಾಗ ಎಲ್ಲರೂ ನೀವು, ನಿಮ್ಮ ಪೋಷಕರು ಎಲ್ಲರೂ ಅಟೆಂಡ್ ಆಗೋ ಥರ ನಾವು ಯೋಜನೆಗಳನ್ನು ಕೈಗೊಳ್ತೀವಿ ಅಂತ ಹೇಳ್ತಾ, ಇವತ್ತಿನ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣ ಆಗಿರುವಂಥ ಎಲ್ಲ ವೇದಿಕಾ ಅಲಂಕೃತರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಸಹಕಾರ, ಸಹಾಯ, ಮಾರ್ಗದರ್ಶನ ಪ್ರತಿಯೊಬ್ಬರಿಗೂ ಎಲ್ಲರಲ್ಲೂ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಒಳ್ಳೆಯದಾ? ನೀವು ಇಂಗ್ಲಿಷ್ ನಲ್ಲಿ ಏನೇನು ಕಲಿತೀರಾ, ಕನ್ನಡದಲ್ಲಿ ಏನೇನು ಕಲಿತೀರಾ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ.
ಇಂಗ್ಲಿಷ್ ಎಲ್ಲ ಮೈನ್ ಸಬ್ಜೆಕ್ಟ್ ಅಲ್ವಾ? ಕನ್ನಡ ಕನ್ನಡ ಏನು ಬೇರೆ ದೇಶದಲ್ಲೆಲ್ಲ ಯೂಸ್ ಮಾಡಲ್ವಲ್ಲ ಜಾಸ್ತಿ.
ಕನ್ನಡನೇ ಈಸಿ. ಕನ್ನಡದಲ್ಲಿ ಏನ್ ಬೇಕಾದ್ರೂ ಕಲಿಬೋದು, ಕನ್ನಡನೇ ಈಸಿ.
ಇಂಗ್ಲಿಷ್ ಕಲ್ತ್ರು ಇಂಗ್ಲಿಷಲ್ಲಿ ಮಾತಾಡ್ಬೋದು. ಅಂದ್ರೆ ಅದು ಕನ್ನಡ ಅಷ್ಟೊಂದು ಒತ್ತು ದೀರ್ಘ ಎಲ್ಲ ಕಷ್ಟ ಆಗುತ್ತಲ್ವಾ?
ಅಷ್ಟಕ್ಕೂ ನಿಮ್ಗೇನ್ ಗೊತ್ತಾ, ಮೊದಲು ಯುರೋಪಲ್ಲೆಲ್ಲ ಕನ್ನಡನೇ ಮಾತಾಡ್ತಿದ್ದು.
ಅದೇ ಈಗ ಇಂಗ್ಲಿಷ್ ಮಾತಾಡ್ತಾರಲ್ಲ, ಎಲ್ಲ ಎಲ್ಲ ದೇಶದಲ್ಲೂ ಬರೀ ಇಂಗ್ಲೀಷೇ ಮೇನ್ ಲ್ಯಾಂಗ್ವೇಜ್. ಬೆಂಗಳೂರಲ್ಲೆಲ್ಲ ಇಂಗ್ಲೀಷಲ್ಲೇ ಮಾತಾಡ್ತಾರೆ.
ಬಾವಿಲಿರೋ ಕಪ್ಪೆ ಬಾವಿನೇ ದೊಡ್ಡದು ಅನ್ಕೊಂತಾರೆ. ಆದ್ರೆ ಕನ್ನಡ
ಕನ್ನಡ ಸಮುದ್ರದ ಥರ.
ಆದ್ರೆ ಕನ್ನಡ ಸಮುದ್ರದ ತರ.
ಈ ಇಂಗ್ಲೀಷ್ ಇಂಗ್ಲೀಷು ಎಲ್ಲಿ ಬೇಕಾದ್ರೂ ಮಾತಾಡ್ಬೋದು. ಭಾರತದಲ್ಲೂ ಮಾತಾಡ್ತಾರೆ, ಎಲ್ಲ ಕಡೆನೂ ಮಾತಾಡ್ತಾರೆ ಮಾತಾಡ್ತಾರೆ.
ಇಂಡಿಯಾದಲ್ಲೇ ಮಾತಾಡ್ತಾರೆ. ಆದ್ರೆ ಇಂಡಿಯಾದಲ್ಲೆಲ್ಲ ಮಾತಾಡ್ಬೋದು, ಆದ್ರೆ ಕರ್ನಾಟಕದಲ್ಲಿ ಕನ್ನಡನೇ ಜಾಸ್ತಿ ಮಾತಾಡೋದು.
ನಾವು ಇಂಗ್ಲೀಷ್ ಕರ್ನಾಟಕದಲ್ಲಿ ಬೆಂಗಳೂರು ತಾನೇ ಕ್ಯಾಪಿಟಲ್ ಸಿಟಿ, ಅಲ್ಲೂ ಜಾಸ್ತಿ ಇಂಗ್ಲೀಷೇ ತಾನೇ ಮಾತಾಡೋದು. ಬೇರೆ ದೇಶದಿಂದ ಬೇರೆ ಸ್ಟೇಟಿಂದ ಎಲ್ಲ ಬಂದು ಅಲ್ಲೇ ತಾನೇ ಇರೋದು, ಅಲ್ಲೇ ತಾನೇ ಇಂಗ್ಲೀಷ್ ಜಾಸ್ತಿ ಮಾತಾಡೋದು. ಬೇರೆ ಒಬ್ರೊಬ್ರು ಬೇರೆ ಬೇರೆ ಕಂಟ್ರಿಯಿಂದನೂ ಬರ್ತಾರೆ. ಆವಾಗಲೂ ಇಂಗ್ಲೀಷೇ ಮಾತಾಡೋದು, ಇಂಗ್ಲೀಷೇ ಮೇನ್ ಲ್ಯಾಂಗ್ವೇಜ್ ತಾನೇ.
ಕನ್ನಡ ದೊಡ್ಡ ದೊಡ್ಡ
ಮ್ಯಾಮ್ನ ಕೇಳ್ತಿದ್ದೀನಿ.
ಈಗ ಕನ್ನಡದಲ್ಲಿ ವರ್ಕ್ ಮಾಡೋರೆಲ್ಲ ದೊಡ್ಡ ದೊಡ್ಡ ಕಂಪ್ನಿಗೆ ಹೋಗಿದ್ದಾರೆ. ನಿಮ್ಗೇನ್ ಗೊತ್ತಾ?
ಅವರು ಇಂಗ್ಲೀಷ್ ಮಾತಾಡ್ತಾರೆ, ಇಂಗ್ಲೀಷಲ್ಲೇ ಮಾತಾಡ್ತಾರೆ ತಾನೆ, ಅದಕ್ಕೆ ತಾನೇ ಬೇರೆ ಬೇರೆ ಕಂಟ್ರಿಗೆಲ್ಲ ಹೋಗಿ ಅವ್ರು ಫಾರಿನ್ ಇದು ಜಾಬ್ ಮಾಡ್ತಾ ಇರೋದು.
ಅವ್ರ ಕಂಪ್ನಿಲೆಲ್ಲ ಆ ಥರ ಮಾತಾಡ್ಬೋದಾದ್ರೆ ಅವ್ರ ಮನೇಲೆಲ್ಲ ಮಾತಾಡೋದು ಕನ್ನಡನೇ.
ಅದೇ ಮನೇಲಿ ಮಾತಾಡೋದು, ಅದು ಭಾರತಕ್ಕೆ ಬಂದಾಗ. ಇನ್ನು ಬೇರೆ ಕಡೆ ಎಲ್ಲ ಕನ್ನಡದಲ್ಲಿ ಸಿಗ್ಬೇಕಲ್ಲ ಬೇಗ, ಇಂಗ್ಲೀಷಲ್ಲೇ ತಾನೇ ಜಾಸ್ತಿ ಇರೋದು.
ಈಗ ಕುವೆಂಪು ಮತ್ತೆ ಬೇರೆ ಕವಿಗಳೆಲ್ಲ ಅವರು ಕನ್ನಡ ಕನ್ನಡ ಸಾಹಿತ್ಯಗಳನ್ನೆಲ್ಲ ಬರ್ದ್ಬಿಟ್ಟು ಅವ್ರು ಎಷ್ಟು ದೊಡ್ಡವರಾಗಿದ್ದಾರೆ. ಆದರೆ ಈ ಇಂಗ್ಲೀಷ್ ಅವರು ಕಮ್ಮಿ ಜನ.
ಅದೇ ಇಂಗ್ಲೀಷ್ ಅವರು ಜಾಸ್ತಿ ಸಾಧನೆ ಮಾಡಿರೋದು ತಾನೆ, ಕನ್ನಡದವರು ಸಾಧನೆ ಮಾಡಿಲ್ಲ ಅಂತ ಹೇಳ್ತಿಲ್ಲ, ಇಂಗ್ಲೀಷ್ ಅವರು ಸಾಧನೆ
ಕುವೆಂಪು ಅವ್ರಿಗೂ ಇಂಗ್ಲೀಷೇ ಬರುತ್ತೆ.
Very good, very good, good good.
ಹಾ, ಹೇಳಿ ಹೇಳಿ.
ಕುವೆಂಪು ಕನ್ನಡನೂ ಬರುತ್ತೆ, ಜಾಸ್ತಿ ಇಂಗ್ಲಿಷೇ
ಇಂಗ್ಲಿಷು ಬರುತ್ತಲ್ಲ,
ಇಂಗ್ಲೀಷ್ ತಾನೇ ಬುಕ್ಸ್ ಬರೆಯೋದು, ಅದನ್ನೇ ಕನ್ವರ್ಟ್ ಮಾಡಿ ಬರ್ಬೇಕು ತಾನೆ.
ಬರೋದು. ಜಾಸ್ತಿ ಅವ್ರು ಕನ್ನಡ ಬುಕ್ಸ್ ಜಾಸ್ತಿ ಬರೆಯೋದು.
ಆದ್ರೂ ಇಂಗ್ಲೀಷ್ ಉಪಯೋಗ ತಾನೆ ಜಾಸ್ತಿ ತಾನೆ.
ಏ ಮತ್ತೆ ನಿಮ್ಮ ಅಮ್ಮನ ಫೋನ್ ಮಾಡ್ತಾ ಫೋನ್.
ಇದ್ರೆ ನಿಮಗಿರ್ಬೇಕು, ನಮಿಗಲ್ಲ.
ಆದ್ರೆ ಇಂಗ್ಲೀಷು ಕಲಿಬೇಕು ತಾನೆ, ಬರೇ ಕನ್ನಡ ಕಲಿತ್ರೆ ಬೇರೆ ದೇಶಕ್ಕೆ ಹೋದಾಗ ಒಬ್ಳೇ ಬಿಟ್ಬಿಡ್ತೀವಿ. ಅಲ್ಲಿ ಏನೂ ಬರಲ್ಲ ಅಂದ್ರೆ ಬರೇ ಕನ್ನಡ ಬರುತ್ತೆ ಅಂದ್ರೆ ಅಲ್ಲಿ ಇಂಗ್ಲೀಷು ಬೇರೆ ಬೇರೆ ಭಾಷೆ.
ಈ ಓಡಾಡ್ಬೇಡ ಕಣೋ.
ಕನ್ನಡದಲ್ಲೂ ಗೆದ್ದು ಬರ್ಬೋದು ಅಂತೆ.
ಏ
ಕನ್ನಡದಲ್ಲಿ ಮಾತಾಡು, ನಾವು ಗೆದ್ದು ಬರ್ಬೋದು.
ಅದೇ ಹೆಂಗ್ ಮಾತಾಡ್ತೀರಾ ಕನ್ನಡದಲ್ಲಿ?
ಬಾಯ್ಲಿ.
ಅವರೆಲ್ಲ ಇಂಗ್ಲೀಷ್ ಇಲ್ಲ ಅಂದ್ರೆ ಹಿಂದಿ ಮಾತಾಡ್ತಾರೆ ತಾನೆ.
ನಾಲೆಡ್ಜಿಗೆ ಭಾಷೆ.
ಏಯ್ ಓಡಾಡ್ಬೇಡ ಕಣೋ, ಅವಾಗ್ಲೇನು
ನಾಲೆಡ್ಜಿಗೆ ಭಾಷೆ ಭಾಷೆ ಯಾವ್ದಾರು ಆಗಿದ್ರೆ ಏನಂತ.
ಆದ್ರೆ ಎಲ್ಲ ಲ್ಯಾಂಗ್ವೇಜು ಕಲ್ತಿರ್ಬೇಕು ತಾನೆ. ಬೇರೆ ದೇಶಕ್ಕೆ ಹೋದಾಗ ಎಲ್ಲ ಯೂಸ್ ಆಗ್ಬೇಕು ತಾನೆ.
ನೀವು ತಮಿಳ್ನಾಡಿಗೆ ಹೋಗ್ತೀರಾ ಅನ್ಕೊಳ್ಳಿ, ಅವಾಗ ಏನ್ ಮಾಡ್ತೀರಿ?
ಅಲ್ಲಿ ತಮಿಳ್ ಮಾತಾಡ್ತಾರೆ, ಅದನ್ನು ಕಲ್ತಿರ್ಬೇಕಪ್ಪ.
ಅವಾಗ ಏನ್ ಮಾತಾಡ್ತೀರಾ ನೀವು?
ನೀವು ಮಾತಾಡ್ತಿರೋದು ಇಂಗ್ಲಿಷ್, ತಮಿಳ್ ಅಲ್ಲ.
ಆದ್ರೆ ಎಕ್ಸಾ ಫಾರ್ ಎಕ್ಸಾಂಪಲ್ ಹೇಳಿದ್ದಾನೆ ನಾವು.
ನೀನು ಹೇಳ್ಕೊಡ್ತಿಲ್ಲ, ಆಯ್ತು ಸರಿ, ಕ್ಲೋಸ್ ಮಾಡ.
ಹಾ, ಬರ್ಲಿ.
ರೆಡಿ ಇದ್ದಾಳೆ.
ವಂದನಾರ್ಪಣೆ ಮಾಡ್ತೀಯಮ್ಮ ನೀನು?
ಹಾ, ಮಾಡ್ತಾರೆ ಮಾಡ್ತಾರೆ.
ಹ್ಞೂ, ರೆಡಿ ಇದ್ದಾಳೆ.
ಮಾಡಿ ಮಾಡಾಗದು.
ಇದು ಯಾರು ನಿಮ್ಮಲ್ಲಿ ಯಾರಾದ್ರೂ ಮಾತಾಡ್ತೀರಪ್ಪ?
ಬಾ ಚಿನ್ನಿ.
ಏನಾದ್ರೂ ಹೇಳ್ತೀರಾ? ಕಾರ್ಯಕ್ರಮ ನಮ್ಗೆ ಹಿಂಗ ಅನ್ನಿಸ್ತು ಅಂತ ಯಾರಾದ್ರೂ ಹೇಳ್ತೀರಾ? ಯಕ್ಷಿ ಹೇಳ್ತೀರಾ?
ಎಲ್ಲ ಬ ಹೇಳಿದ್ರೆ ಬರ್ಕೊಟ್ಬಿಡಿ,
ಹಾ, ಹೇಳಿ.
ನೀವು ಬರ್ಕೊಂಡು ಬಂದು ಕೊಟ್ಬಿಡಿ.
ಹ್ಮ್
ಪುಟ್ಟ ಗಾಳಿಗೆ ಹಾರತ್ತೆ.
ಧನ್ಯವಾದಗಳು ಮೇಡಮ್.
ಹ್ಮ್
ಇದೀಗ ಕಾರ್ಯಕ್ರಮದ ಅಂತಿಮ ಘಟ್ಟ, ವಂದನಾರ್ಪಣೆ
ಹ್ಮ್
ರವರಿಂದ.
ಹ್ಮ್
ಓಂ ಶ್ರೀ ಗುರುಭ್ಯೋ ನಮಃ. ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ತಾಲೂಕು ಘಟಕ ತಿಪಟೂರು ವತಿಯಿಂದ ಆಯೋಜಿಸಿರುವ ಪ್ರತಿಭಾ ಕಲರವಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಆಶಿಸಿ ಯಶಸ್ವಿಗೊಳಿಸಿರುವ ಸಿದ್ಧ ಗೊಳಿಸಿದ ಸಮಾರೋಪ ನುಡಿಕಾರರಾದ ಕೊಟ್ರೀಶ್ ಸರ್ ರವರಿಂದ ಧನ್ಯ ರವರಿಗೆ ಧನ್ಯವಾದಗಳು.
ಯಶಸ್ ಗೊಳಿಸಿದ ಮತ್ತು ಅವರ ಅವರಿಗೆ
ಅಧ್ಯಕ್ಷ ಅಧ್ಯಕ್ಷತೆಯನ್ನು ವಹಿಸಿ ವಹಿಸಿದಂತಹ ಲತಾಮಣಿ ಮೇಡಮ್ ರವರಿಗೂ ಧನ್ಯವಾದಗಳು. ಸಂಪನ್ಮೂ ಸಂಪನ್ಮೂಲ ವ್ಯಕ್ತಿಗಳ ವ್ಯಕ್ತಿಗಳಾದ ಗಿರಿಜಾ ಮೇಡಮ್ ಮತ್ತು ಹಾಸಿನ್ ಹಸೀನಾ ಮೇಡಮ್ ರವರಿಗೆ ಧನ್ಯವಾದಗಳು. ಮುಖ್ಯ ಅತಿ ಅತಿಥಿಗಳಾದ ಭಾಸ್ಕರ್ ಸರ್ ಸರ್ರಿಗೆ
ಪುಟ್ಟ
ಧನ್ಯ
ಧನ್ಯವಾದಗಳು.
ಶುಭಾ ಮೇಡಮ್ ಮತ್ತು
ಶುಭಾ ಮೇಡಮ್ ಮತ್ತು
ಮಂಜುನಾಥ್ ಸರ್ ಅವರಿಗೆ
ಮಂಜುನಾಥ್ ಸರ್ ಸರ್ ಅವರಿಗೂ ಧನ್ಯವಾದಗಳು.
ಹಾಗೂ ಎಲ್ಲ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ನಮ್ಮ ಸ್ನೇಹಿತರಿಗೂ ಪ್ರೇಶ್ ಪೋಷಕರಿಗೂ ಧನ್ಯವಾದಗಳು.
ಪುಟಾಣಿ.
ಎಲ್ಲರಿಗೂ ನಮಸ್ಕಾರಗಳು.